Nithya jeevanaಗೆ ಸ್ವಾಗತ. ನಾವು ಯುಗಾದಿ ಹಬ್ಬ ದಿವಸ, ಇವತ್ತು ಯುಗಾದಿ ಹಬ್ಬ, ಹಾಗಾಗಿ ನಾನು ಮಾಮೂಲಾಗಿ ಬೇಗನೆ ಎದ್ದೇಳೋದು. ಬೇರೆ ದಿನ ಲೇಟಾಗಿ ಪೂಜೆ ಮಾಡ್ತೀನಿ. ಹಬ್ಬ ಹರಿದಿನಗಳಲ್ಲಿ ಫಸ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಅಡುಗೆ ಆಗಿರ್ಬೋದು ಇನ್ನೊಂದಾಗಿರ್ಬೋದು ಆಮೇಲೆ ಮಾಡ್ತೀನಿ. ಫಸ್ಟ್ ಬಾಗಿಲು ನೀರು ಹಾಕಿ ಹಾಲು ತಂದಿಟ್ಟು ಪೂಜೆ ಮಾಡಿ ಆಮೇಲೆ ಬೇರೆ ಕೆಲಸನ ಶುರು ಮಾಡ್ತೀನಿ. ಬೇಗನೆ ಎದ್ದಿದ್ದೆ ನಾನು, ಹಾಗಾಗಿ. ಮತ್ತು ಏನು ಅಂಥ ಗ್ರ್ಯಾಂಡಾಗಿ ಏನು ಮಾಡಲಿಲ್ಲ ಸ್ನೇಹಿತರೆ, ಸಿಂಪಲ್ಲಾಗಿ ಮಾಡಿದ್ದೆ. ಬೇವು ಬೆಲ್ಲ ಇಟ್ಟು ಮತ್ತು ಸಣ್ಣದಾಗೂ ಹರ್ದಿ ಉಂಡೆನೂ ಮಾಡಿದ್ದೆ ಮಕ್ಕಳುಗಳು ತಿನ್ನೋದಕ್ಕೆ. ನಾವು ನುಂಗ್ತಾರಲ್ಲ, ದೇವ್ರ ಮುಂದೆ ಬೇವು ಬೆಲ್ಲನೂ ಇಟ್ಟಿದ್ದೆ. ಇದೇ ಥರ ನಾವು ಇನ್ನು ಅಡುಗೆ ಅದೆಲ್ಲ ಮಾಡಿ ದೇವ್ರ ಮುಂದೆ ಇಡಲ್ಲ, ನಾವು ಫಲಗಳು ಅಷ್ಟೇ ಇಡೋದು, ಯಾವಾಗೂ ಅಷ್ಟೇನೆ. ಮತ್ತು ಬಾಗಿಲಿಗೆ ತೋರಣ ಕಟ್ಟಿ, ಅದು ಅರಿಶಿನ ಪಾಸಿಟಿವ್ ಎನರ್ಜಿನ ಒಳಗಡೆ ಕೊಡುತ್ತೆ, ನೆಗೆಟಿವ್ ಎನರ್ಜಿನ ಹೊರಗಡೆ ಹೋಗಿಸುತ್ತೆ. ಅದಕ್ಕೆ ನಾ ತೋರಣ ಮುಂಭಾಗ ಇದೆ, ಹಿಂಭಾಗದಲ್ಲಿ ನಾನು ಅರಿಶಿನ ಬಟ್ಟಿಡ್ತೀನಿ ಯಾವಾಗೂ ಅಷ್ಟೇ, ವರ್ಷ ವರ್ಷವೂ ಅಷ್ಟೇ.
ನೀನು ನೀನೇ ಇಟ್ಕೋ ಸಾಕು ನನಗೆ ಅದು.
ಅದಕ್ಕೆ ನಾನು ಬಟ್ಟಿಡೋದನ್ನು ನಮ್ಮ ಹುಡುಗಿ ತೆಗೆದಿದ್ದಾಳೆ.
ಏ
ಅದು ಒಂಥರ ಒಳ್ಳೆಯದೇ, ಕೆಲವ್ರಿಗೂ ಗೊತ್ತಾಗುತ್ತೆ. ಹಾಗಾಗಿ ಇನ್ನು ಗಂಡಸ್ರು ಎದ್ದಿರಲಿಲ್ಲ, ಹಂಗಾಗಿ ನಾನೇ ಕಟ್ತಾಯಿದ್ದೀನಿ. ಬೇಗ ಮಾಡ್ತೀವಲ್ಲ ನಾವು, ಪಾಪ ಅವ್ರುಗಳಿಗೆ ರಜೆ ಇರುತ್ತೆ, ಹಾಗಾಗಿ ನಾನೇ ತೋರಣ ಕಟ್ಟಿದೆ.
ಕಸ್ಟಮರ್ಗೆ.
ಮೊಮ್ಮಕ್ಕಳುಗಳಿಗೆ ಎಣ್ಣೆ ಹಚ್ತಾಯಿದ್ದೀನಿ. ಚಿಕ್ಕದು ಬೇಗ ಎದ್ದಿತ್ತು, ಹಾಗಾಗಿ ಚಿಕ್ಕದಕ್ಕೆ ಫಸ್ಟ್ ಹಚ್ಚಿದೆ. ದೊಡ್ಡದು ಮನ್ಗಿತ್ತು ಇನ್ನು. ಫಸ್ಟ್ ಇದಕ್ಕೆ ಹಚ್ಚಿ ಸ್ನಾನ ಮಾಡಿಸೋಣ ಅಂತ ಅಂದ್ಬಿಟ್ಟು ಹಚ್ಚಿದ್ದೆ, ಹಚ್ತಾಯಿದ್ದೀನಿ.
ನಾವು ಯುಗಾದಿ ಹಬ್ಬದ ದಿನ ಬೆಳಗ್ಗೆ ಟಿಫನ್ನಿಗೆ ಇದನ್ನು ಮಾಡಿದ್ವಿ. ಸಾಮಾನ್ಯವಾಗಿ ನಮ್ಮ ಊರ ಕಡೆ ಎಲ್ಲ ಇಡ್ಲಿ ದೋಸೆ ಮಾಡ್ತಾರೆ, ಹಂಗಾಗಿ ನಾನು ದೋಸೆ ಮಾಡಿದ್ದೆ. ಬೆಳಗ್ಗೆ ಹೆಸರು ಬೇಳೆ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಅಯ್ಯಪ್ಪ ಸ್ವಾಮಿದು ತುಪ್ಪ ಮತ್ತು ಅಕ್ಕಿ ನಮ್ಮ ಮನೆಯಲ್ಲಿ ಇಡೀ ಒಂದು ವರ್ಷದವರೆಗೂ ಇಟ್ಟಿರ್ತೀನಿ ನಾನು. ಅಕ್ಕಿನ ಮತ್ತು ತುಪ್ಪನ ಎರಡು ಇಟ್ಟಿರ್ತೀನಿ. ಯುಗಾದಿ ಮತ್ತು ಸಂಕ್ರಾಂತಿ ಹಬ್ಬದ ದಿವಸ ನಾನು ಖಂಡಿತ ಈ ತುಪ್ಪ ಹಾಕಿ ಪೊಂಗಲ್ ಮಾಡೇ ಮಾಡ್ತೀನಿ. ನಂದು ಆರ್ಗ್ಯಾನಿಕ್ ಬೆಲ್ಲ ಆಗಿರೋದ್ರಿಂದ ಇದು ಸೇಮ್ ಅಯ್ಯಪ್ಪ ಸ್ವಾಮಿ ಪ್ರಸಾದ ಬಂದಂಗೆ ಆ ಕಲರೇ ಇದೆ. ಹಂಗಾಗಿ ನಾನು ಟಿಫನ್ ಮಾಡಿದ್ದೀನಿ ಇದನ್ನು. ಇನ್ನು ಅಡುಗೆ ಮಾಡಬೇಕು.
ಇದೊಂದು ರಸ ನನ್ನ ವಿಶೇಷವಾಗಿದೆ ಇದು. ಆಮೇಲೆ ಬೇಗ ಸಿಂಪಲ್ ಆಗುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ ನೋಡಿ.
ಎರಡು ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು,
ಎರಡೇ ಎರಡು ಒಣ ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ, ಒಂದು ಚಮಚ ಜೀರಿಗೆ, ಒಂದು ಚಮಚ ಮೆಣಸು ಹಾಕ್ಕೊಳ್ತೀನಿ, ಮತ್ತು ಒಂದು ಮೂರು ಚಮಚದಷ್ಟು ಇದನ್ನು ಬಿಸಿ ಮಾಡ್ಕೊಬಿಟ್ಟು ಧನಿಯಾ ಹಾಕ್ಕೊಳ್ತೀನಿ.
ಆಮೇಲೆ ಧನಿಯಾ ಒಂದೆರಡು ಚಮಚ ಧನಿಯಾ.
ಧನಿಯಾನೂ ಸ್ವಲ್ಪ ಬಿಸಿ ಅಂತ ಕರ್ಗಾಗೋದೇನು ಬೇಡ, ಮತ್ತು ಆಯಲಿ ಏನು ಬೇಡ, ಡ್ರೈ ರೋಸ್ಟ್ ಇದು. ರೋಸ್ಟ್ ಮಾಡ್ಕೊಬಿಟ್ಟು ಆರಿದ ಮೇಲೆ ನಾನು ಮಿಕ್ಸರ್ಗೆ ಹಾಕ್ಕೊಳ್ತೀನಿ. ಇದು ತುಂಬ ಚೆನ್ನಾಗಿರುತ್ತೆ, ಬೇಗ ಆಗುತ್ತೆ ಇದು ರಸ. ಹಂಗಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇವತ್ತು. ನೋಡಿ, ಇವಳು ನಮ್ಮ ಕುಳ್ಳಿ ರೆಡಿಯಾಗಿ ಕೂತವಳೆ, ಕಟಿಂಗ್ ಮಾಡಿಸ್ಬಿಟ್ಟಿದ್ದೀವಿ, ಕೂದಲು ಇಲ್ಲ ಇವಾಗ. ಬುಂಡಿ ರೆಡಿಯಾಗಿ ಸ್ನಾನ ಮಾಡ್ಕೊಂಡು ಹೊಸ ಬಟ್ಟೆ ಹಾಕೊಂಡು ಕೂತಿದ್ದಾಳೆ. ನೋಡಿ, ಇವಾಗ ಅದನ್ನು ಬಿಟ್ಬಿಡು. ನಾಲ್ಕು ಟೊಮೊಟೊ ತಗೊಂಡಿದ್ದೀನಿ. ಇದನ್ನು ಮಧ್ಯೆ ಮಧ್ಯೆ ಭಾಗ ಮಾಡಿ ನಾನು ಚೆನ್ನಾಗಿ ಕಿವುಚ್ಬಿಟ್ಟು ಇದನ್ನು ಸೋದಿಸ್ಕೊಳ್ತೀನಿ. ಸಿಪ್ಪೆ ಬೀಜ ಏನು ಬರೋದು ಬೇಡ ಅಂತ ಅಂದ್ಬಿಟ್ಟು ಇದನ್ನು ಸೋದಿಸ್ಕೊಳ್ತೀನಿ. ಬರೀ ಟೊಮೊಟೊ ರಸ ಮತ್ತು ಅದಕ್ಕೆ ಒಂದು ಹುಣಸೆಹಣ್ಣು ಹಾಗೆ ಕಲಸ್ಕೊಳ್ಳೋರಾದರೆ ಒಂದು ನಿಂಬೆ ಹಣ್ಣು ಅಷ್ಟಪ್ಪ ಹುಣಸೆಹಣ್ಣನ್ನ ನೆನೆಸ್ಕೋಬೇಕು, ನೆನೆಸ್ಕೊಂಡು ತೊಗೋಬೇಕು. ನಾನು ಹುಣಸೆಹಣ್ಣು ಗೊಜ್ಜಿರೋದ್ರಿಂದ ಒಂದು ಅರ್ಧ ಚಮಚ ಹುಣಸೆಹಣ್ಣು ಗೊಜ್ಜು ತೊಗೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ರಸಕ್ಕಿದು ಒಗ್ಗ ಒಗ್ಗರಣೆ ಎಣ್ಣೆ ಕಾಯ್ದಿದೆ. ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ತೀನಿ. ಸಾಸಿವೆ ಇದೊಂಚೂರು ಸಿಡಿದ ಮೇಲೆ ಮೆಣಸಿನ್ಕಾಯಿ ನಾನು ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ. ಮೆಣಸಿನ್ಕಾಯಿ ಮುರಿದ್ಬಿಟ್ಟು ಹಾಕಿದ್ರೆ ಖಾರ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಹಂಗೆ ಹಾಕ್ತೀನಿ. ಒಂಚೂರು ಕರಿಬೇವು, ಒಂದು ನಾಲ್ಕು ಎಲೆ ಕರಿಬೇವು ಹಾಕ್ಕೊಳ್ತಾಯಿದ್ದೀನಿ. ಅದನ್ನು ಒಂಚೂರು ಫ್ರೈ ಮಾಡೋಣ. ಆಮೇಲೆ ಪೌಡ್ರು ಪುಡಿ ಮಾಡ್ಕೊಂಡಿದ್ನಲ್ಲ, ಧನಿಯಾ, ಮೆಣಸು ಮತ್ತು ಜೀರಿಗೆ, ಅದನ್ನು ಹಾಕೊಂಡು ಸ್ವಲ್ಪ ಫ್ರೈ ಮಾಡಿ ಒಂಚೂರು ಅರಿಶಿನ ಪುಡಿ ಹಾಕ್ಕೊಳ್ತೀನಿ. ಎಲ್ಲ ಅದರಲ್ಲೇ ಫ್ರೈ ಆಗಿ ಬೆಂದಿರುತ್ತೆ ಮತ್ತು ಇದಾಗಿರುತ್ತೆ. ಇವಾಗ ಅದು ಟೊಮೊಟೊ ಹುಣಸೆಹಣ್ಣಿನ ನೀರು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೋದು, ಇದೇನು ಇಷ್ಟೇ ಅಂತ ಏನಿಲ್ಲ, ಎಷ್ಟು ಬೇಕಾದರೂ ಅಷ್ಟು ನೀರು ಹಾಕ್ಕೋಬೋದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು.
ಇದನ್ನು ಯಾ ಏನಕ್ಕೆ ಹಿಂಗೆ ನಿಂತಿರೋವಾಗೆ ವೀಡಿಯೋ ಮಾಡ್ತಾ ಹಿಡ್ಕೊಂಡಿದ್ದೀನಿ ಅಂದರೆ, ಇದು ಸಣ್ಣದಾಗಿ ಎಲ್ಲಾದರೂ ಒಂಚೂರು ಕುದಿ ಬಂದಿದ ತಕ್ಷಣ ಆಫ್ ಮಾಡಿಬಿಡ್ಬೇಕು.
ನೋಡಿ, ಈ ಥರ ಇಟ್ಟಿದ್ದೀನಿ. ಬೇಯೋಕೆ ಒಂದು ಚೂರು ಎಲ್
ಎಲ್ಲಾದ್ರೂ ಒಂದು ಚೂರು ಸಣ್ಣ ನೊರೆ ಥರ ಬಂದು ಗುಳ್ಳೆ ಥರ ಬಂದಿದ ತಕ್ಷಣ ಆಫ್ ಮಾಡ್ಕೋಬೇಕು ಇದನ್ನು.
ನೋಡಿ, ಈ ಥರ ಇಟ್ಟಿದ್ದೀನಿ. ಬೇಯೋಕೆ ಒಂದು ಚೂರು ಎಲ್ಲಾದರೂ ಒಂದು ಸಣ್ಣ ಕುದಿ ಬಂದಿದ ತಕ್ಷಣ ಆಫ್ ಮಾಡ್ಕೋಬೇಕು.
ಅದಕ್ಕೆ ನಾನು ಅದನ್ನೇ ನೋಡ್ತಾ ಇದ್ದೀನಿ. ಮಳ್ಳಬಾರ್ದು, ಇದು ಮಳ್ಳದ್ರೆ ಟೇಸ್ಟ್ ಇರೋದಿಲ್ಲ.
ಅದಕ್ಕೆ ನಾನು ಇದನ್ನು ತೋರಿಸ್ತಾ ಇದ್ದೀನಿ.
ಎಲ್ಲಿ ನೋಡಿ, ಒಂದೇ ಕಡೆ ಒಂಚೂರು ಉಕ್ಕಿದ ಗುಳ್ಳೆ ಥರ ಬಂದಿದ ತಕ್ಷಣ ಇಳಿಸ್ಕೊಬಿಟ್ಟು ಒಂಚೂರು ನೀರು ಹಾಕ್ಕೊಬಿಡ್ಬೇಕು. ನೀರು ಹಾಕ್ಬಿಟ್ಟು ಕೆಳಗಡೆ ತೆಗೆದು ಇಟ್ಕೊಂಡು ನಾವು ಕೊತ್ತಂಬರಿ ಸೊಪ್ಪು ಮತ್ತು ಒಂದೇ ಒಂದು ಚೂರು ಬೆಲ್ಲ ಹಾಕ್ಕೋಬೇಕು. ಆರಿದ ಮೇಲೆ ಹಾಕಿದ್ರೇ ಸಾಕದು. ನಾನು ತೆಗೆದಿಟ್ಕೊಳ್ತೀನಿ ಇವಾಗ ಅದನ್ನು. ಇವಾಗ ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಾಗಿರುತ್ತೆ ಸ್ನೇಹಿತರೆ, ಇದು ಮಾಡೋದನ್ನು ತುಂಬ ಈಸಿನೇ, ತುಂಬ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಳ್ಳಿ. ಬೇಗಕ್ಕಂತೂ ಬೇಗ ಆಗಬೇಕಾದಂಥ ರಸಮಲ್ಲಿ ಇದು ತುಂಬ ಒಳ್ಳೆಯ ರಸ, ಚೆನ್ನಾಗಿರುತ್ತೆ. ನೋಡಿ, ಒಂದೇ ಒಂಚೂರು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಕೆಳಗಡೆನೇ ಹಾಕ್ಕೊಳ್ಳಿ, ನಾವೇನು ಒಲೆ ಮೇಲೆ ಕುದಿಸಲ್ವಲ್ಲ, ಹಾಗಾಗಿ. ಆಮೇಲೆ ಇದು ಕಡಿಮೆ ಸಿಮ್ಮಲ್ಲೇ ಮಳ್ಳಬೇಕು, ಜಾಸ್ತಿ ಜೋರಾಗಿರೋ ಸಿಮ್ಮಲ್ಲಿ ಮಳ್ಳಿಸ್ಬಾರ್ದು. ಕಮ್ಮಿ ಸಿಮ್ಮಲ್ಲೇ ಒಂಚೂರು ಕುದಿ ಬಂದಿದ ತಕ್ಷಣ ತೆಗೆದ್ಬಿಡಿ. ಮಕ್ಕಳುಗಳು ಅವನಿಗೂ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ದೆ, ರೆಡಿ ಆಗಿದ್ದಾವೆ. ಇವಾಗ ಪಕ್ಕದ ರೋಡಲ್ಲೇ ದೇವಸ್ಥಾನ ಇದೆ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತವೆ, ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತವೆ. ಇವಾಗ ಮಧ್ಯಾಹ್ನ ಊಟ ಟಿಫನ್ ಆಯಿತು ಸ್ನೇಹಿತರೆ. ಎಲ್ಲ ಅಡುಗೆ ಎಲ್ಲ ರೆಡಿ ಮಾಡೋಷ್ಟರಲ್ಲಿ ಇಷ್ಟೊತ್ತಾಯಿತು. ಮತ್ತು ಮಧ್ಯಾಹ್ನಕ್ಕೆ ಊಟಕ್ಕೆ ರೆಡಿ ಮಾಡಿದ್ದೀನಿ ನೋಡಿ. ರಸ, ಒಬ್ಬಟ್ಟು, ಬೆಂಡೆಕಾಯಿ ಪಲ್ಯ, ಒಂದು ಸ್ವಲ್ಪ ಅನ್ನ, ಒಂಚೂರು ಚಿತ್ರಾನ್ನ ಮಾಡಿದ್ದೆ ನಾನು. ಹಾಗಾಗಿ ಅನ್ನ, ರಸಮು, ಹುಳಿಕಾಯಿ, ಬೆಂಡೆಕಾಯಿ ಪಲ್ಯ, ಒಬ್ಬಟ್ಟು ಮಾಡಿದ್ದೀನಿ ಸ್ನೇಹಿತರೆ. ಇದು ಮಧ್ಯಾಹ್ನದ ಊಟ. ಹೊಸ್ದಾಗಿ ನನ್ನ ಚಾನಲ್ ಯಾರು ನೋಡ್ತಾ ಇದ್ದೀರೋ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.